ಎಲ್ಲರಿಗೂ ವಕೀಲರ ದಿನಾಚರಣೆಯ ಶುಭಾಶಯಗಳು.
ವಕೀಲರು ಸಮಾಜದ ಒಂದು ಕನ್ನಡಿ ಇದ್ದಂತೆ.
ರಾಷ್ಟ್ರಪತಿಗಳಾದಂತಹ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರ ಜನ್ಮದಿನದ ಅಂಗವಾಗಿ ವಕೀಲರ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ.
ಹೇಳ್ತೀನಿ. ಮತ್ತೆ ಕೇಕ್ ಅನ್ನು ಕಟ್ ಮಾಡೋಣ, ಮತ್ತೆ ಸ್ವೀಟ್ ಇದೆ, ತಗೊಳ್ಳೋಣ ಈ
ನಮ್ಮ ಭಾರತ ದೇಶದ ಇತಿಹಾಸವನ್ನು ನಾವು ತೆಗೆದು ನೋಡಿದವಾಗ, ಈವನ್ ಈಗ ಪ್ರೆಸೆಂಟ್ ಮುಖ್ಯಮಂತ್ರಿಗಳು ಕೂಡ ಅವರು ಅಡ್ವೊಕೇಟ್ ಆಗಿದ್ದಾರೆ. ಎಸ್.ಎಂ. ಕೃಷ್ಣ ಅವರು ವಕೀಲರಾಗಿದ್ದಾರೆ. ಜೆ.ಎಚ್. ಪಟೇಲರು ಕೂಡ ವಕೀಲರಾಗಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವಂತಹ ವಕೀಲರೇ ಈ ದೇಶವನ್ನು ಆಳ್ತಾ ಇದ್ದವನ್ನ ನಾವು ಕಣ್ಮುಂದೆ ಇದೆ.
ಸ್ನೇಹಿತರೆ, ಇವತ್ತು ವ್ಯಕ್ತಿಗಳು ವಕೀಲರು. ಸೊ ಇವತ್ತು ನಮ್ಮ ಜೊತೆಗೆ ಸಾಕಷ್ಟು ವಕೀಲರು ಸಹಕರಿಸಿದ್ದಾರೆ, ಮತ್ತೆ ಮಾಧ್ಯಮ ಸ್ನೇಹಿತರು ಕೂಡ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ನೆನೆಸ್ಕೊಳ್ತಾ, ಇಡೀ ವರ್ಲ್ಡನ್ನ ಬಹಳ ನ್ಯಾಯಯುತವಾಗಿ ನಡೆಸುವಂಥವ್ರು ವಕೀಲರಾಗಿದ್ದಾರೆ. ಆ ದೃಷ್ಟಿ ಆ ವಕೀಲ ವೃತ್ತಿನಲ್ಲಿ ನಾವೆಲ್ಲ ಇದ್ದೀವಿ. ನಾವು ಹೆಮ್ಮೆ ಪಡುವಂತ ವೃತ್ತಿನಲ್ಲಿದ್ದೀವಿ. ಸೊ ಹಿರಿಯರು ಈ ಕಾರ್ಯಕ್ರಮದಲ್ಲಿ, ಈ ಸಣ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತೆ ಮಾತಾಡಿದ ಅವರೆಲ್ಲರಿಗೂ ಕೂಡ ನಾನು ಒಟ್ಟಾರೆ ಧನ್ಯವಾದ ಹೇಳ್ತೀನಿ. ಮತ್ತೆ ಕೇಕ್ ಅನ್ನು ಕಟ್ ಮಾಡೋಣ, ಮತ್ತೆ ಸ್ವೀಟ್ ಇದೆ, ತಗೊಳ್ಳೋಣ. ಈ ಎಲ್ಲರೂ ಕೂಡ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದೀವಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.
ವಕೀಲ ದಿನಾಚರಣೆಯ ಎಲ್ಲ ವಕೀಲರಿಗೂ ಶುಭಾಶಯಗಳು. ಈ ದಿನವನ್ನು ನಾವು ಯಾಕೆ ಆಚರಿಸ್ತಾ ಇದ್ದೀವಿ ಅಂತಂದರೆ, ನಮ್ಮ ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ವಕೀಲ ವೃತ್ತಿಯನ್ನು ಮಾಡ್ತಾ ಇದ್ರು.
ಅವರ ವಕೀಲ ವೃತ್ತಿಯ ಒಂದು ಏನು ಇದೆ ಅದ್ರ ಪ್ರಕಾರ ಮತ್ತು ಮೊದಲನೇ ರಾಷ್ಟ್ರಪತಿ ಆದ ನಂತರ ಈ ಅವರ ಜನ್ಮ ದಿನಾಚರಣೆಯನ್ನ ಈ ವಕೀಲ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕು ಅಂತ ಅವರು ಕರೆ ಕೊಟ್ಟ ಮೇರೆಗೆ ನಾವೆಲ್ಲರೂ ಎಲ್ಲರ ವಕೀಲ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ವಕೀಲರಂತ ನಾವು ಏನಿದ್ದೀವಿ, ಸಾರ್ವಜನಿಕರ ಮತ್ತು ದೀನದಲಿತರ ಎಲ್ಲ ಒಂದು ಆಶಯಗಳಿಗೂ ನಾವು ತ್ಯಾಗ ಮಾಡಿ ಅವರಿಗೆ ನ್ಯಾಯ ಒದಗಿಕೊಡಬೇಕು ಅಂತ ಒಂದೇ ಉದ್ದೇಶದಿಂದ, ಈ ಎಲ್ರಿಗೂ ಸಮಾನವಾದ ನ್ಯಾಯವನ್ನು ಕೊಡಿಸಬೇಕು ಅನ್ನೋ ಉದ್ದೇಶದಿಂದ ಈ ವಕೀಲ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದ್ದರಿಂದ ವಕೀಲ ದಿನಾಚರಣೆಯ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.
ಎಲ್ರಿಗೂ ಕೂಡ ವಕೀಲರ ದಿನಾಚರಣೆಯ ಶುಭಾಶಯಗಳು. ವಕೀಲರ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ, ನಮ್ಮ ದೇಶದ ಪ್ರಥಮ ರಾಷ್ಟ್ರಪತಿಗಳಾದಂತಹ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರ ಜನ್ಮದಿನದ ಅಂಗವಾಗಿ ವಕೀಲರ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ಯಾಕೆ ವಕೀಲರ ದಿನಾಚರಣೆಯನ್ನ ಆಚರಿಸೋದು ಅಂತ ಅಂದ್ರೆ, ನಮ್ಮ ಸಮಾಜಕ್ಕೆ ವಕೀಲರು ಕೊಟ್ಟಿರುವಂತಹ, ನಮ್ಮ ಸಮಾಜದಲ್ಲಿ ನ್ಯಾಯಕ್ಕೆ ಮತ್ತೆ ಕಾನೂನಿನ ನಿಯಮಗಳಿಗೆ ವಕೀಲರು ಕೊಟ್ಟಿರುವಂತಹ ಗೌರವ ಅಥವಾ ನ್ಯಾಯವನ್ನ ಎತ್ತಿ ಹಿಡಿಯೋದ್ರಲ್ಲಿ ವಕೀಲರ ಶ್ರಮ, ಕಾರ್ಯದಕ್ಷತೆ, ಅವರ ಧೈರ್ಯ ಎಲ್ಲವನ್ನೂ ಕೂಡ ಗುರುತಿಸಿ ಅವ್ರಿಗೆ ಗೌರವವನ್ನು ಸೂಚಿಸೋದಕ್ಕೋಸ್ಕರ ವಕೀಲರ ದಿನಾಚರಣೆಯನ್ನ ಆಚರಣೆ ಮಾಡೋದು. ಸೊ ಎಲ್ರಿಗೂ ಕೂಡ ಇನ್ನೊಂದ್ಸಲ ವಕೀಲರ ದಿನಾಚರಣೆ ಶುಭಾಶಯಗಳು.
ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ಏನು ಈ ದಿನ ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮ ದಿನಾಚರಣೆಯನ್ನ ವಕೀಲರ ದಿನಾಚರಣೆಯ ಅಂಗವಾಗಿ ಎಲ್ಲರೂ ಸಹ ಆಚರಿಸ್ತಾ ಇದ್ದೀವಿ. ವಕೀಲರು ಸಮಾಜದ ಒಂದು ಕನ್ನಡಿ ಇದ್ದಂತೆ. ಯಾವುದೇ ರಂಗದಲ್ಲಿ ನೋಡಿದ್ರೆ ನಾವೆಲ್ಲರೂ ಎಲ್ಲರೂ ಸಹ ಲಾ ಮಾಡಿರ್ತಾರೆ, ವಕೀಲರಾಗಿರ್ತಾರೆ. ರಾಜಕೀಯದಾಗ್ಬೋದು, ಸಾಂಸ್ಕೃತಿಕ ಆಗ್ಬೋದು, ಕಲೆ ಆಗ್ಬೋದು, ಎಲ್ಲಾ ರಂಗದಲ್ಲೂ ಸಹ ಈ ವಕೀಲರು ಭಾಗವಹಿಸ್ತಾರಂತದ್ದು ಅತ್ಯಂತ ಹೆಮ್ಮೆ ಪಡುವಂತಹ ವಿಷಯ. ತಮ್ಮದೇ ಆದಂತಹ ಒಂದು ವೃತ್ತಿಯನ್ನ ಸಮಾಜದ ಕೊಡುಗೆಯಾಗಿ ನಿರ್ಮಿಸ್ಕೊಂತಾ ಇದ್ದೀವಿ. ಹಾಗಾಗಿ ಎಲ್ರಿಗೂ ಸಹ ವಕೀಲರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ಬಾಬು ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನಾಚರಣೆಯನ್ನು ನಾವು ವಿಶ್ವ ಅಡ್ವೊಕೇಟ್ಸ್ ಡೇ ಅಂತ ಆಚರಿಸ್ತಾ ಇದ್ದೇವೆ. ನಮ್ಮ ಪ್ರೊಫೆಷನ್ ಏನಿದೆ ಅದು ನೋಬೆಲ್ ಪ್ರೊಫೆಷನ್. ಅದು ನಮ್ಮ ಸಾಮಾಜಿಕ ಇಂಜಿನಿಯರ್ಸ್ ಅಂತ ಹೇಳಿ, ಸೋಷಿಯಲ್ ಇಂಜಿನಿಯರ್ಸ್ ಅಂತ ನಾವು ಕರಿತೀವಿ ನಮ್ಮ ಒಂದು ಪ್ರೊಫೆಷನ್ ಅನ್ನ. ನಾವು ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೆ ಡಿಗ್ನಿಟಿಯಿಂದ, ಲಾಯಲ್ಟಿಯಿಂದ, ಡೆಡಿಕೇಶನ್ ಇಂದ ನಾವು ಕೆಲಸದಲ್ಲಿ ಮಾಡಿದಾಗ ನಮಗೆ ಒಂದು ವೃತ್ತಿಗೆ ಒಂದು ಗೌರವ ಬರುತ್ತೆ. ನಮ್ಮ ಭಾರತ ದೇಶದ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ ಈವನ್ ಈಗ ಪ್ರೆಸೆಂಟ್ ಮುಖ್ಯಮಂತ್ರಿಗಳು ಕೂಡ ಅವರು ಅಡ್ವೊಕೇಟ್ ಆಗಿದ್ದಾರೆ. ಎಸ್.ಎಂ. ಕೃಷ್ಣ ಅವರು ವಕೀಲರಾಗಿದ್ದಾರೆ. ಜೆ.ಎಚ್. ಪಟೇಲರು ಕೂಡ ವಕೀಲರಾಗಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವಂತಹ ವಕೀಲರೇ ಈ ದೇಶವನ್ನು ಆಳ್ತಾ ಇರೋದನ್ನ ನಾವು ಕಣ್ಮುಂದೆ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ನೋಬೆಲ್ ಪ್ರೊಫೆಷನ್ ಅನ್ನು ನಾವು ಸಮಾಜದ ಹಿತದೃಷ್ಟಿಯಿಂದ, ದೀನದಲಿತರ ಮತ್ತು ಸಾಮಾಜಿಕ ನ್ಯಾಯದ ಕೊಡಿಸ್ಬೇಕನ್ನೋ ನಿಟ್ಟಿನಲ್ಲಿ, ಸಾಮಾಜಿಕ ನ್ಯಾಯವನ್ನು, ಸೋಷಿಯಲ್ ಜಸ್ಟಿಸ್ ಅನ್ನು ಕೊಡಬೇಕನ್ನೋ ನಿಟ್ಟಿನಲ್ಲಿ ಕೇವಲ ಮೈಕ್ಗಳಲ್ಲಿ ಮಾತಾಡಿದ್ರೆ ಮಾತ್ರ ಸಾಧ್ಯ ಆಗೋದಿಲ್ಲ. ಅದು ಕಾರ್ಯರೂಪಕ್ಕೆ ಬರಬೇಕಾದಾಗ ನಮ್ಮ ಕೊಡುಗೆ ಅತ್ಯಂತ ಅಮೂಲ್ಯವಾಗಿದೆ. ನಾವೆಲ್ಲರೂ ಕೂಡ ಈ ಒಂದು ಸಮಾಜವನ್ನು ತಿದ್ದುವ ಒಂದು ಕಾರ್ಯದಲ್ಲಿ ನಾವು ಕೈಗೊಳ್ಳೋಣ. ಮತ್ತೊಮ್ಮೆ ಎಲ್ರಿಗೂ ಕೂಡ ವಿಶ್ವ ವಕೀಲರ ದಿನಾಚರಣೆ ಶುಭಾಶಯಗಳು. Thank you.
ವಕೀಲರ ದಿನಾಚರಣೆ ಅಂದ್ರೆ ವಕೀಲರು ಒಂದು ನ್ಯಾಯ ನೀತಿ ಧರ್ಮದಲ್ಲಿ ಅವರು ಒಂದು ವೃತ್ತಿಯನ್ನು ಮಾಡಬೇಕು. ಅವರು ಅದು ಯಾವ ರೀತಿ ಮಾಡಿದ್ರು ಅಂದ್ರೆ, ರಾಜೇಂದ್ರ ಪ್ರಸಾದ್ ಅವರು ಒಳ್ಳೆ ವಕೀಲ ವೃತ್ತಿ ಮಾಡಿದ್ರು, ಮತ್ತೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿದ್ರು. ಅವರು ಏನು ಮೌಲ್ಯಗಳನ್ನು ಬಿಟ್ಟು ಹೋಗಿದ್ದಾರೆ, ಅದೇ ರೀತಿ ನಾವು ಅವ್ರನ್ನ ಫಾಲೋ ಮಾಡಿಕೊಂಡು ನಾವು ಇದು ವಕೀಲ ವೃತ್ತಿ ಮಾಡಬೇಕಾಗುತ್ತೆ. ಇಲ್ಲಿ ಹೇಳೋದೊಂದು, ಮಾಡೋದೊಂದು ಮಾಡಬಾರ್ದು. ಈಗ ಸುಮಾರು ಏನಾಗ್ಬಿಟ್ಟಿದೆಯಪ್ಪ ಅಂದ್ರೆ, ವಕೀಲರು ಹೇಳೋದೊಂದಾಗಿದೆ, ಮಾಡೋದೊಂದಾಗಿದೆ. ಆ ಹೇಳೋದಕ್ಕೂ ಮಾಡೋದಕ್ಕೂ ಸಂಬಂಧ ಇಲ್ಲ. ಅದಕ್ಕೋಸ್ಕರ ನಾವು ಎಲ್ಲರೂ ಈಗ ಒಂದು ಯಾವ ಥರ ಚಿಂತೆ ಮಾಡ್ಬೇಕಂದ್ರೆ, ನಾವು ಒಂದು ಸಮಾಜದಲ್ಲಿ ಒಂದು ಜನಗಳಿಗೆ ಒಳ್ಳೆ ನ್ಯಾಯನ ಒದಗಿಸ್ಕೊಡ್ಬೇಕು, ಮತ್ತೆ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಒಂದು ನಾವು ಒಂದು ಕೆಲಸ ನಾವು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ಸೇವೆ ನಾನು ಮಾತು ಮುಗಿಸ್ತೇನೆ.